ಗಾಡಿ ಹಾಗೆ ಒಂದು ಕಡೆ ಗಾಡಿ ನಿಲ್ಲಿಸ್ತಾರೆ, ಮತ್ತೊಂದು ಕಡೆಯಿಂದ ಫುಟ್ಪಾತಲ್ಲಿ ನಡ್ಕೊಂಡು ಹೋಗಿ, ಅದು ಸಹ ತುಂಬ ಸಾರ್ವಜನಿಕರಿಗೆ ಸಮಸ್ಯೆ ಆಗ್ತಾ ಉಂಟು, ಸ್ಟೂಡೆಂಟಿಗೆ ತುಂಬ ಸಮಸ್ಯೆ ಆಗ್ತಾ ಉಂಟು. ಸಪೋರ್ಟ್ ಮಾಡಲಿಕ್ಕೆ ಹೋಗೋದು.
Yeah.
ಮಾಹಿತಿ ಕೊಡಬೇಕು ಅಂತ ನಮ್ಮ ಒಂದು ಇಷ್ಟ. ಅಂದ್ರೆ ಈಗ ಗಾಡಿ ಮೂವ್ಮೆಂಟ್ ಸಹ ಆಗಿದೆ. ಒಂದು ಕಡೆ ಗಾಡಿ ನಿಲ್ಲಿಸ್ತಾರೆ, ಮತ್ತೊಂದು ಕಡೆಯಿಂದ ಫುಟ್ಪಾತಲ್ಲಿ ನಡ್ಕೊಂಡು ಹೋಗಿ, ಅದು ಸಹ ತುಂಬ ಸಾರ್ವಜನಿಕರಿಗೆ ಸಮಸ್ಯೆ ಆಗ್ತಾ ಉಂಟು, ಸ್ಟೂಡೆಂಟಿಗೆ ತುಂಬ ಸಮಸ್ಯೆ ಆಗ್ತಾ ಉಂಟು. ಅದಕ್ಕೆಲ್ಲ ಏನು ಆಲ್ಟರ್ನೇಟಿವ್ ವ್ಯವಸ್ಥೆ? ಅಂದರೆ ಈ ರೋಡ್ ಬಿಟ್ಟರೆ ಬೇರೆ ವ್ಯವಸ್ಥೆ ಇಲ್ಲ ಜನರಿಗೆ. ಈಗ ಒಂದು ರೋಡ್ ಮಾಡಿದ್ದೆ ಆಲ್ಟರ್ನೇಟಿವ್ ಆಗಿ, ಅದು ಸಹ ಸರಿಯಾಗಿಲ್ಲ, ಒನ್ ವೇ ಆಗಿದೆ.
ಎಲ್ಲಿದೆ ರೋಡ್ ಅಲ್ಟಿಟ್ಯೂಡ್?
ಅದು ಒನ್ ವೇ, ಅದು ಮಣ್ಣು ಮಡ್ಡು ರೋಡ್ ಆಗಿದೆ.
ಅಂದ್ರೆ ಸಣ್ಣದಾಗಿದೆ.
ಸಣ್ಣ ರೋಡ್ ಅಂದರೆ ಎದುರಿಂದ ಒಂದು ವೆಹಿಕಲ್ ಬಂದರೆ ಬ್ಲಾಕ್ ಆಗ್ತದೆ, ಬಸ್ಸಿಗೆ ಸೈಡ್ ಕೊಡಲಿಕ್ಕೆ ಸಹ ಆಗ್ತಾ ಇಲ್ಲ. ಹಾಗಿರುವಾಗ ಇದೇ ರೋಡನ್ನು ಜನರು ಅವಲಂಬಿಸಿರುವುದರಿಂದ ಇನ್ನು ನೆಕ್ಸ್ಟ್ ಯಾವಾಗ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡೋದು, ಎಷ್ಟು ಟೈಮ್ ತಗೊಳ್ಬೋದು, ಅದರ ಬಗ್ಗೆ ಜನರಿಗೊಂದು ಕ್ಲಿಯರ್ ಆಗಿ ಮಾಹಿತಿ ಕೊಡಬೇಕು ಅಂತ ನಾವು ತಮ್ಮಲ್ಲಿ ಕೇಳ್ತೇವೆ.
ಈ ಭಾಗದಲ್ಲಿ ಈಗ ಕರಿಯಂಗಳ, ಅಮ್ಟಾಡಿ, ಕೂರಿಯಾಳ, ಈ ಕಡೆ ಅಮ್ಮುಂಜ, ಬಡಗಬೆಳ್ಳೂರು ಈ ಭಾಗದಿಂದ ಎಲ್ಲ ರೂರಲ್ ಬಸ್ಗಳೆಲ್ಲ ಇವೆ, ತುಂಬ ಬಸ್ಗಳು. ಆ ಊರುಗಳಿಗೆ ಹೋಗಿ ಮಂಗಳೂರು ಸೇರುವಂಥದ್ದು, ಕಟೀಲು ಸೇರುವಂಥ ಬಸ್ಗಳೆಲ್ಲ ಪರ್ಮಿಟ್ ಇರುವಂಥ ಬಸ್ಗಳಿರ್ಬೋದು. ಈಗ ಎಲ್ಲ ಹಳ್ಳಿಗಳಿಗೆ ಬಸ್ಸುಗಳನ್ನು ಇದನ್ನು ನಿಲ್ಲಿಸಿದ್ದಾರೆ ಅವರು. ಯಾಕಂತ ಹೇಳಿದರೆ ಅವರಿಗೆ ಸಂಪರ್ಕ ಇಲ್ಲ, ಅವರ ಇದಕ್ಕೆ ವರ್ಕೌಟ್ ಆಗಲ್ಲ ಅಂತ
RTO ಕೇಳಿಲ್ಲ.
ಅಲ್ಲಿವರೆಗೆ ಬರ್ತಾ ಇದೆ. ಅಲ್ಲಿ ಬಸ್ ನಿಲ್ತಾರೆ, ಇಲ್ಲಿಂದ ಹೀಗೆ ಕನೆಕ್ಷನ್ ಮಾಡಿ ಏನೋ ಮಾಡ್ತಾ ಇದ್ದಾರೆ. ಇಲ್ಲಿ ಏನು ಸಮಸ್ಯೆ ಆಗಿದೆ ಅಂತ ಹೇಳಿದರೆ, ಅವರು ಪೇಪರಲ್ಲಿ PWD ಅವರು ನಾವು ಬದಲಿ ವ್ಯವಸ್ಥೆಯನ್ನು ಮಾಡಿ ತೋರಿಸಿದ್ದೇವೆ ಅಂತ ಏನು ಹೇಳಿದ್ದಾರೆ, ಅವರು ಹೇಳಿದ ಹಾಗೆ ಆ ರೂಟು ನಮ್ಮ ಬಸ್ಸುಗಳ ಸಂಪರ್ಕಕ್ಕೆ ಅಥವಾ ಅದು ಮಲ್ಲೂರಾಗಿ ನೀರ್ಮಾರ್ಗಾಗಿ
ಎಲ್ಲಿದೆ ಆ ರೂಟು? ಇಲ್ಲಿಂದ ಎಷ್ಟು ದೂರ?
ಅದು ಒಂದು 20 25 ಕಿಲೋಮೀಟರ್.
20 ಕಿಲೋಮೀಟರ್, 25 ಕಿಲೋಮೀಟರ್ ಅಂದರೆ
ಹೌದು, ಜಾಸ್ತಿ ಆಗ್ತದೆ.
ಅದು
ಡೈಲಿ
ಅದು ಯಾವ ರೂಟ್ ಅಂತ ಇದು ಮಾಡ್ರಿ, ಹೋಗಿ ನೋಡೋಣ ಒಂದ್ಸಲ.
ಸಪೂರ ರೋಡ್.
ಹಾ, ಹೇಳಿ.
ಒಂದು ಅದು. ಇನ್ನೊಂದು ಏನಂತ ಹೇಳಿದರೆ, ಇಲ್ಲಿಯ ಶಾಲಾ ಮಕ್ಕಳೆಲ್ಲ ಈ ಭಾಗಕ್ಕೆ ಹೋಗಬೇಕು. ದಿನಕ್ಕೆ 25ರಿಂದ 30 ಸ್ಕೂಲ್ ವ್ಯಾನ್ಗಳು ಇದರಲ್ಲಿ ಓಡಾಡ್ತವೆ.
ಹೋಗ್ತಾ ಉಂಟು.
ಈ ಅದಕ್ಕಾಗಿ ನಮಗೆ ಈಗ ಶಾಲಾ ವಾಹನ ಇಲ್ಲಿ 2-3 ಶಾಲೆಗಳು ಈ ಭಾಗದಲ್ಲಿ ಇದೆ.
ಅದಕ್ಕೊಂದು ಪರ್ಯಾಯ ವ್ಯವಸ್ಥೆ.
ಇಲ್ಲಿ ನಮಗೆ ಹೆಚ್ಚಾಗಿ ನಾವು ಅವಲಂಬಿತವಾಗಿರೋದು ಈ
ಆ ಕಡೆ
ಆ
ಕಡೆ, ಈ
ಹೋಗ್ತಾ
ಕಡೆ ಹೋಗುದು
ಹೋಗ್ಲಿಕ್ಕೆ ಈ ಕಡೆಗೆ ಹೋಗುವಾಗ
ಇಲ್ಲಿಂದ ಆ ಕಡೆ ಹೋಗ್ಬೇಕು.
ಮಂಗಳೂರು ಕಟೀಲು ಸುರತ್ಕಲ್
ನಮಗೆ ಅಲ್ಲಿ ಏನಾಗಿದೆ ಅಂತ ಹೇಳಿದರೆ, ಈ ಸಣ್ಣ ಗಾತ್ರದ ವಾಹನಗಳು ಹೋಗುವುದರಿಂದ ಒಂದು ಸ್ವಲ್ಪ ಹೈಟ್ ಆದರೆ ಆ ಸ್ಕೂಲ್ ವ್ಯಾನ್ಗಳು ಕೂಡ ಅದರಲ್ಲಿ ಹೋಗ್ತವೆ. ಕೆಲವು ಚಿಕ್ಕ ಚಿಕ್ಕ ವ್ಯಾನ್ಗಳು ಈಗ ಓಡಾಡ್ತಾ ಇವೆ. ಆದರೆ ಕೆಲವು ಬಸ್ ನಂಥ ವಾಹನಗಳಲ್ಲಿ ಇರುವಂಥ ವ್ಯವಸ್ಥೆ ಇರುವವರಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಆಗ ಇಲ್ಲಿ ಈ ಮಕ್ಕಳನ್ನೆಲ್ಲ ಈ ಕೈಯಲ್ಲಿ ಹಿಡ್ಕೊಂಡು ಇಲ್ಲೇ ನಡ್ಕೊಂಡು ಹೋಗುವಂಥ ಪರಿಸ್ಥಿತಿ ಬಂದಾಗ ಇದು ಮಕ್ಕಳೆಲ್ಲ ಇಂಕುವಂಥದ್ದು ಇಲ್ಲಿ ಹೇಗೆ ಆಗಿದೆ ಅಂತ ಹೇಳಿದರೆ, ಓವರ್ ಬ್ರಿಡ್ಜ್ ಥರ ಫುಲ್ ಕ್ರೌಡ್ ಇದೆ.
ನಡ್ಕೊಂಡು ಹೋಗ್ಬೇಕು.
ಬೆಳಿಗ್ಗೆ ಮತ್ತು ಸಾಯಂಕಾಲ ಹೋಗಿ ಇಲ್ಲಿ ಫುಲ್ ಇದಿರ್ತದೆ. ನೀವು ತಾವು ಒಂದು ಹಾಫ್ ಆನ್ ಅವರ್ ಮುಂಚೆ ಬರ್ತಿದ್ರೆ ಇಲ್ಲಿ ಫುಲ್ ಕ್ರೌಡ್ ಇದೆ. ಹಾಗಾಗಿ ಇಲ್ಲಿ ಇಂಥ ವ್ಯವಸ್ಥೆಯಲ್ಲಿ ತಾವು ಹೇಳೋದು ಕರೆಕ್ಟ್. ಯಾಕಂತ ಹೇಳಿದರೆ ಬ್ರಿಡ್ಜಿನ ದುರಸ್ತಿ ಮಾಡಲಿಕ್ಕೆ ಏನಾದರೂ ಒಂದು ಕ್ರಮ ಕೈಗೊಳ್ಳಬೇಕು. ಹಾಗಾಗಿ ಆದರೆ ಘನ ವಾಹನಗಳು ಅಂತ ಹೇಳಿದ್ರೆ ದೊಡ್ಡ ಘನ ತುಂಬಿರುವಂಥ ವಾಹನಗಳನ್ನು ಬಿಟ್ಟು ಏನಾದರೂ ಪ್ಯಾಸೆಂಜರಿಗೆ ಹೋಗ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕಂತ ನಮ್ಮ ಇಡೀ ಊರಿನವರು ಎಲ್ಲ ನಮ್ಮ ಗ್ರಾಮದ ಗ್ರಾಮಸ್ಥರೆಲ್ಲ ನಮ್ಮಲ್ಲಿ ಇದನ್ನು ಹೇಳಿಕೆಯನ್ನು ಕೇಳಿಕೆಯನ್ನು ತಮ್ಮಲ್ಲಿ ಇಡಬೇಕಂತ ಹೇಳಿ ಹೇಳಿದರು. ತಾವು ಮೊನ್ನೆ ದಿನ ಬರ್ತೀರಂತ ಹೇಳಿ ನಾವೆಲ್ಲ ತುಂಬ ಜನ
ಇಲ್ಲ, ಅವತ್ತು ಕೋರ್ಟ್ ಕೇಸ್ ಮುಗಿಸ್ಕೊಂಡು ನಾನು ಬರುವಷ್ಟಿಗೆ ಇಲ್ಲೆಲ್ಲ ಮಾತುಕತೆ ಆಯ್ತು ಅಂತ ಕಮಿಷನರ್ ಖುದ್ದು ಬಂದಿರೋದ್ರಿಂದ ನನಗೆ ಮಾತಾಡಿದ್ರು. ನಾನು ಅರ್ಧ ದಾರಿಯಲ್ಲಿ ವಾಪಸ್ ಹೋದೆ.
ಮತ್ತೆ
ಇನ್ನೊಂದು ಸಮಸ್ಯೆ, ಇನ್ನೊಂದು ಮೂರ್ನವರಲ್ಲಿ ರೆಪ್ರೆಸೆಂಟೇಷನ್ ಕೊಡ್ಲಿಕ್ಕೆ ಬಂದಿದ್ರು, ಅದರಿಂದ ಅರ್ಧ ದೂರದಲ್ಲಿ ವಾಪಸ್ ಹೋದೆ ಅಷ್ಟೇ. ಅಲ್ಲಿ ಕಮಿಷನರೇ ಖುದ್ದು ಬಂದಿದ್ರಲ್ಲ ಅವತ್ತು.
ಹೌದು, ಕರೆಕ್ಟ್.
ಅವರು ಇಲ್ಲಿ ಮಾತುಕತೆ ಆಯ್ತು, ಎಲ್ಲರದ್ದು ಮಾತಾಡಿದೀವಿ ಅಂತ ಹೇಳಿದ್ರು.
ನೀವು ಬರ್ತೀರಾ?
ಮೇಡಮ್ ಬನ್ನಿ, ತಹಸೀಲ್ದಾರ್
ಮಾಡಿದ್ದಾರೆ. ನಿಯರ್ಲಿ 15ರಿಂದ 18 ಮೀಟರ್ ಅಷ್ಟು ಸ್ಯಾಂಡ್ ತೆಗೆದಿದ್ದಾರೆ. ಅದರಿಂದ ಆಚೆಗೆ 1-1.5 ಮೀಟರ್ ಅಷ್ಟೇ ವೆಲ್ ಫೌಂಡೇಶನ್ ಹಾಂ, ಅದೇ ಬೇಸಿಕ್ ಸರ್, ಫೌಂಡೇಶನ್ ಹೋಗ್ತದೆ.
ಇಲ್ಲ, ನೀವು ಸ್ಟ್ರಕ್ಚರ್ ಬಗ್ಗೆ ಹೇಳಿ.
ಅದಕ್ಕೋಸ್ಕರ ಈಗ ನೆಕ್ಸ್ಟ್ ವೀಕಲ್ಲಿ ವೆಹಿಕಲ್ ಬರ್ತಾ ಇದೆ. ವೆಹಿಕಲ್ ಬಂದು ಆ ಬ್ರಿಡ್ಜ್ನ ಏನಿದೆ ದೃಢತೆ ಅದು ಚೆಕ್ ಮಾಡಿ ಏನು ಮಾಡಬೇಕು ಅಂತ ಡಿಸಿಷನ್ ತಗೋತಾರೆ. ಅಲ್ಲಿವರೆಗೂ ಕೂಡ ನಾವು ಇದನ್ನು ಕ್ಲೋಸ್ ಮಾಡಿದ್ದೀವಿ. ಅದು ಕ್ಲೋಸ್ ಮಾಡಿದ ನಂತರ, ಚೆಕ್ ಮಾಡಿದ ನಂತರ ಇದು ಬ್ರಿಡ್ಜು ಸೇಫಾ ಸೇಫ್ ಇಲ್ಲೋ, ಏನು ಮೆಜರ್ಸ್ ತೊಗೋಬೇಕು ಅಂತ ನಮಗೊಂದು ಒಪಿನಿಯನ್ ಕೊಡ್ತಾರೆ. ಸೊ ಹೋದ ಸೋಮವಾರನೂ ಕೂಡ ಎಕ್ಸ್ಪರ್ಟ್ಸ್ ಹತ್ರ ಒಪಿನಿಯನ್ ತೊಗೊಂಡು ಹೋಗಿದ್ದೀವಿ. ಫೌಂಡೇಶನ್ ಇರ್ಬೋದು, ಮೇಲೆ ನೋಡ್ಕೊಂಡು ಹೋಗಿದ್ದಾರೆ, ಸಾಹೇಬ್ರ ಹತ್ರ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನಾವು ಇದ್ವಿ. ಆ ವೆಹಿಕಲ್ದು ಬಂದು ಚೆಕ್ ಮಾಡಿ ಹೇಳಿದ ಮೇಲೆ ಅದ್ರ ಬಗ್ಗೆ ನೆಕ್ಸ್ಟ್ ನಿರ್ಧಾರ ತಗೋತೀವಿ. ಅಲ್ಲಿವರೆಗೂ ಇದು ತಾತ್ಕಾಲಿಕ
ಅವರಲ್ಲಿ ಬಂದು ಮಂಡ್ಯ ಮಿಷಿನ್ ಬರ್ತದೆ. ಬರುವಾಗ ಅದರದ್ದು ಏನಿದೆ ಅದು ಮೇಲಿಂದನೇ ಕೆಳಗಡೆ ಎಲ್ಲ ನೋಡಲಿಕ್ಕೆ, ಅದನ್ನು ಸ್ಟಡಿ ಮಾಡಲಿಕ್ಕೆ, ಅದರದ್ದೇನು ಸ್ಟ್ರೆಂತ್ ಚೆಕ್ ಮಾಡಲಿಕ್ಕೆ ಎಲ್ಲ ರೀತಿಯಲ್ಲೂ ಆ ಮಿಷಿನ್ ವ್ಯವಸ್ಥೆ ಇದೆ. ಅದು ಆಧುನಿಕವಾಗಿ ನಮಗೆ ಮಾಹಿತಿಯನ್ನು ಕೊಡ್ತದೆ, ಯಾವ ಮಟ್ಟಕ್ಕೆ ಅದರಲ್ಲಿ ಯಾವ ರೀತಿ ಮಾಡ್ಬೋದು ಅಂತ. ಅದನ್ನು ಕೊಡುವಾಗ ನಾವು ಅದರದ್ದು ಮುಂದೆ ಅದನ್ನ ಈಗ ಅವ್ರು ಹೇಳ್ತಾರೆ ಏನು ತೊಂದರೆ ಇಲ್ಲ, ಇಷ್ಟು ಇನ್ನೊಂದು 3 ವರ್ಷ ನಡೆಯುತ್ತೆ, ಅಷ್ಟರೊಳಗಡೆ ನೀವು ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಏನಾದರೂ ಅದ್ರದ್ದು ಇದು ಬಂದರೆ ತೊಂದರೆ ಕೊಡಬೇಕಂತ ಯಾರಿಗಾದರೂ ಉದ್ದೇಶನ? ಈಗ ನಾವು ಕೆಲಸ ಬಿಟ್ಬಿಟ್ಟು ನಾವು ಇಲ್ಲಿ ಬಂದು ನಿಂತ್ಕೋಬೇಕು, ನಿಮಗೆ ತೊಂದರೆ ಕೊಟ್ಟು ನಾವು ಬರಬೇಕಂತ ಅವಶ್ಯಕತೆ ಇಲ್ವಲ್ಲ. ಅಂದರೆ ಯಾರು ಖುಷಿ ಯಾರಿಗೆ ತರ್ತದೆ? ಮತ್ತು ಈ ದೇವಸ್ಥಾನ ಇದೆ, ಮಕ್ಕಳಿದ್ದಾರೆ, ಸ್ಕೂಲ್ ಮಕ್ಕಳು ಹೋಗಿ ಬರುವವರಿಗೆ ತೊಂದರೆ ಕೊಡಬೇಕಾಗಿರೋದು ಯಾರ್ದು ಉದ್ದೇಶ ಏನಿಲ್ಲ. ಈಗ ಏನು ಬೇರೆ ಕಡೆ ಅದು ಒಂದು, ನಾನು ಆ ಜಿಲ್ಲೆಯಲ್ಲೂ ಕೆಲಸ ಮಾಡಿದ್ದೀನಿ ಜಿಲ್ಲಾಧಿಕಾರಿ. ಆ ಕಾಲಿ ರಿವರ್ ಬ್ರಿಡ್ಜಲ್ಲಿ ನೂರಾರು ಸಾರಿ, 1000 ಸಾರಿ ಹೋಗಿ ಬಂದಿದ್ದೀವಿ. 100% ಸರ್ಟಿಫಿಕೇಟ್ ಇತ್ತು, ಅದರಲ್ಲಿ ಏನು ಸಮಸ್ಯೆ ಇಲ್ಲ ಅಂತ ಹೇಳ್ಬಿಟ್ಟು. ಅಚಾನಕ್ ಒಂದು ರಾತ್ರಿ ಬಿದ್ದೋಯ್ತು. ಪುಣ್ಯಕ್ಕೆ ಆವತ್ತು ರಾತ್ರಿ 1:30ಗೆ ಬಿಟ್ಟು ಯಾರ್ದು ಇದು ಆಗಿಲ್ಲ. ಬಟ್ ಅದು ಆ ಥರ ಏನು ಆಗಬಾರ್ದು ಅನ್ನುವಂಥ ಸದುದ್ದೇಶ ಅಷ್ಟೇ. ಇದು ಒಂದು ಬ್ರಿಡ್ಜ್ ಮಾತ್ರ ಅಲ್ಲ, ಇಲ್ಲಿ ತನಕ ಅವರು 10 ಬ್ರಿಡ್ಜ್ಗಳನ್ನು ಕ್ಲೋಸ್ ಮಾಡಿದ್ದಾರೆ. ಉಳಿದಿದ್ದು ಸಣ್ಣ ಸಣ್ಣದು. ಇಲ್ಲಿ ನಮಗೆ ಆ ವ್ಯವಸ್ಥೆ ಇಲ್ಲ. ಕೂಳೂರು ಬ್ರಿಡ್ಜಲ್ಲೂ ಸಹ ಇದೇ ರೀತಿ ಮುನ್ನೆಚ್ಚರಿಕೆ ಕ್ರಮದಿಂದ ಅದನ್ನು ಮುಚ್ಚಬೇಕು ಅಂತ ಹೇಳಿ, ಆ ಕೂಳೂರು ಬ್ರಿಡ್ಜನ್ನು ಕಂಪ್ಲೀಟಾಗಿ ಒಂದ್ಸಾರಿ ಮುಚ್ಚಿಬಿಟ್ರೆ ಇಡೀ ಮಂಗಳೂರಿನ ಅಸ್ವಸ್ಥೆ ಆಗ್ಬಿಡುತ್ತೆ ಅಂತ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಂಡು ಅದನ್ನು ಸ್ವಲ್ಪ ಸ್ಟ್ರೆಂಥನ್ ಮಾಡಿಕೊಂಡು ಇಂಥದ್ದೆಲ್ಲ ನಾವು ಮಾಡ್ತಾ ಇದೀವಿ. ಅಂದರೆ ಯೋಚನೆ ಮಾಡದೆ ಮಾಡಿಲ್ಲ, ಏಕಾಏಕಿ ಮಾಡಿಲ್ಲ, ತರಾತುರಿಯಲ್ಲಿ ಮಾಡಿಲ್ಲ, ಎಲ್ಲ ಕೂಡ ವಿಚಾರವಾಗಿಯೇ ಮಾಡಿರುವಂಥದ್ದು. ನಿಮ್ಮ ಸಮಸ್ಯೆಗಳು ಏನು ಹೇಳಬೇಕಾಗಿರೋದು ನಿಮ್ಮ ಜವಾಬ್ದಾರಿ. ನೀವು ಜನಪ್ರತಿನಿಧಿಗಳಾಗಿ ಮತ್ತು ಈ ಊರಿನವರಾಗಿ ನಿಮ್ಮ ಸಮಸ್ಯೆಗಳನ್ನು ಇದು ಮಾಡೋದು ನಾವು ಅರ್ಥ ಮಾಡ್ಕೊಳ್ತೀವಿ. ಇದರಲ್ಲಿ ಏನು ಯಾರಿಗೂ ತೊಂದರೆ ಕೊಡಬೇಕಾಗಿರೋ ಉದ್ದೇಶದಿಂದ ಮಾಡಿರುವಂಥ ವಿಚಾರ ಅಲ್ಲ. ಆದರೆ ಇದರಲ್ಲಿ ಎರಡು ಇಮಿಡಿಯೇಟ್ಲಿ ಆಗಬೇಕಾಗಿರುವಂಥ ಕ್ರಮಗಳನ್ನು ನಾವು ಮಾಡ್ತೇವೆ. ಇಮಿಡಿಯೇಟ್ಲಿ we will ಇದು ಯಾರಪ್ಪ ACP ಯಾರು ಬಂದ್ರಲ್ಲ ಇಲ್ಲಿ?
ವಾಹನಗಳಿಗೆ ಮಾತ್ರ ನಿಷೇಧ ಅಂತೇಳಿ ಇದು ಹಾಕುವಂಥ ಪ್ರಶ್ನೆ ಇಲ್ಲ. ನಮಗೆ ಯಾರಿಗೂ ವಿಷಯವೇ ಗೊತ್ತಿಲ್ಲ. ಸೇತುವೆ ಏನಾಗಿದೆ ಅಂತೇಳಿ ಅಡ್ಡೂರಿನವರಿಗೆ ಯಾರಿಗೂ ಗೊತ್ತಿಲ್ಲ. ಆಯಿತಾ? ಇದು ಯಾರು ರಿಪೋರ್ಟ್ ಮಾಡಿದ್ದು ಏನು ಎಂಥದ್ದು ನಮ್ಗೆ ಯಾವುದು ವಿಷಯ ಗೊತ್ತಿಲ್ಲ. ಈಗ ಪರ್ಯಾಯ ರಸ್ತೆ ಅಂತೇಳಿ ನಮ್ಮ ಪೊಳಲಿಗೆ ಪರ್ಯಾಯ ರಸ್ತೆ ಇಲ್ಲ.
ತಹಸೀಲ್ದಾರ್ ತಹಸೀಲ್ದಾರ್ ಬನ್ನಿ ಬನ್ನಿ. ತಹಸೀಲ್ದಾರ್ ಇದ್ದಾರೆ, ಬನ್ನಿ ಇಲ್ಲಿ ಬನ್ನಿ.
ಬೇಡ, 10-15 ಕಿಲೋಮೀಟರ್ ಸುತ್ತಾಗಿ ಕಚ್ಚಾ ರಸ್ತೆ ಬರಬೇಕು.
ಬನ್ನಿ ಬನ್ನಿ ಬನ್ನಿ.
ಈಗ ಇರುವುದು ಇದು ಒಂದೇ. ಆದ ಕಾರಣ ದಯಮಾಡಿ ಈಗ ನಾನು ಏನು ಹೇಳಿದಂದರೆ, ಒಂದು ಸಂಚಾರದ ಬಸ್ಸು, ಶಾಲೆ ಸ್ಕೂಲ್ ಬಸ್ ಇಷ್ಟನ್ನು ಒಳಗೆ ಆ ಕಡೆ ಪಾಸ್ ಆಗುವಾಗ ನೀವು ದಯಮಾಡಿ ಅಷ್ಟು ವ್ಯವಸ್ಥೆ ಮಾಡಿ ಕೊಡಬೇಕು. ಕಾರಣ ಅದು ಇದು ಯಾವುದು ನಾವು ನಿಮ್ಮ ಹತ್ರ ಯಾವುದು ಕೇಳುವುದಿಲ್ಲ, ನಾವು ಹೇಳುವುದೂ ಇಲ್ಲ.
ಚೂರು ಪಿರ ಬತ್ತು.
ಪೊಳಲಿ ಸೇತುವೆ ವಿಚಾರ ಸಂಬಂಧಿಸಿದಂತೆ ಮಂಡೇ PWD ವತಿಯಿಂದ ಒಂದು ಆಧುನಿಕ ಇದನ್ನು ತರ್ತಾ ಇದ್ದಾರೆ. ಏನಂತ ಹೇಳಿದ್ರೆ strength testing machine Monday or Tuesday ಬರ್ತದೆ.
Bridge strength testing machine sir, Monday ಅಥವಾ Tuesday ಬರ್ಬೋದು, ಒಂದ್ ದಿವಸ ಹೆಚ್ಚು ಕಮ್ಮಿ.
ಮುಂದಿನ ವಾರದಲ್ಲಿ ಮಂಡೇ ಆರ್ ಟ್ಯೂಸ್ಡೇ ಬಂದು ಹೊರಟತ್ತೆ. ಇಲ್ಲಿ ಮೊದಲನೇದಾಗಿ ಇಲ್ಲೇ ಬರ್ತದೆ. ಇದು ಒಳಗೊಂಡಂತೆ ಜಿಲ್ಲೆಯಲ್ಲಿರುವಂಥ ಒಂದು 10-12 ಬ್ರಿಡ್ಜ್ಗಳನ್ನು, ಕೂಳೂರು ಬ್ರಿಡ್ಜು ಸಹ ಅದನ್ನು ಮಾಡಲಿಕ್ಕೆ NHA ಅವರಿಗೆ ಇದನ್ನೇ ಬಳಸಲಿಕ್ಕೆ ನಾವು ಆದೇಶವನ್ನು ಕೊಟ್ಟಿದ್ದೇವೆ.
ದೃಢತೆ ಪರೀಕ್ಷೆ ಮಾಡಿ.
ಅದರ ಜೊತೆ ಪರ್ಮನೆಂಟ್ ಚೆಕ್ ಪೋಸ್ಟ್ಗಳನ್ನು ಈ ಕಡೆ ಕಮಿಷನರೇಟು, ಆ ಕಡೆ SP ಲಿಮಿಟ್ಸಲ್ಲಿ ಇರುವಂಥ 2 ಚೆಕ್ ಪೋಸ್ಟನ್ನು ನಿರ್ಮಾಣ ಮಾಡಲಿಕ್ಕೆ PWD ಅವರಿಗೆ ಆದೇಶ ಕೊಟ್ಟಿದ್ದಾರೆ. ಅದಲ್ಲಿ ಸಿಬ್ಬಂದಿಗಳನ್ನು ನೇಮಕ ಮಾಡಲಿಕ್ಕೆ ಪೊಲೀಸ್ ಅವರಿಗೂ ಸಹ ಇನ್ಸ್ಟ್ರಕ್ಷನ್ಸ್ ಕೊಡಲಾಗಿದೆ. ಅದು ಲಿಖಿತ ಆದೇಶವನ್ನು ಸಹ ಇವತ್ತು ಹೊರಡಿಸ್ತೇವೆ. ಈ ಅಕ್ಕಪಕ್ಕ ಇರುವಂಥ ಮೈನ್ಸ್ ಇದು ಮಾಡಿದವರು, ಮೈನ್ಸ್ ಏನು ಇದು ಕೊಟ್ಟಿದ್ದೀವಿ, ಅದನ್ನು ಸಸ್ಪೆನ್ಷನಲ್ಲಿ ಇಡ್ತೇವೆ. ಸಸ್ಪೆನ್ಷನ್ ಈಗಾಗಲೇ ಇಟ್ಟಿದ್ದಾರೆ. ಅದನ್ನು ಕೂಡಲೇ ಸೀರಿಯಸ್ ಕ್ರಮವನ್ನು ಅದರಲ್ಲಿ ವಹಿಸ್ತೇವೆ. ಇದರಲ್ಲಿ ಯಾರ್ಯಾರು ಇದು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಎಂಕ್ವೈರಿ ಮಾಡ್ತೇವೆ. ಬಟ್ ಈಗ ಸದ್ಯಕ್ಕೆ ಈಗ ಇರುವಂಥ ವ್ಯವಸ್ಥೆ ಅನನುಕೂಲ ಇದ್ರೂ ಸಹ ಮಂಡೇ ಟ್ಯೂಸ್ಡೇ ಆ ಮೆಷಿನ್ ಬಂದು ಮುಂದಿನ ಇದನ್ನು ಕೊಡುವ ತನಕ ಈ ವ್ಯವಸ್ಥೆ ಮುಂದುವರಿಬೇಕಾಗಿರೋ ಅನಿವಾರ್ಯತೆ ನಮ್ಮಲ್ಲಿದೆ. ಅದಾದ ನಂತರ ಖಂಡಿತವಾಗಿ ಎಲ್ಲರಿಗೂ ಅನುಕೂಲವಾದ ರೀತಿಯಲ್ಲಿ ನಿರ್ಣಯ ತಗೊಳ್ಳಿಕ್ಕೆ ನಾವು ನಿಮ್ಮ ಜೊತೆ.
ಓಕೆ, ಧನ್ಯವಾದ ಸರ್, ಧನ್ಯವಾದಗಳು.